അപ്പൊ കുറച്ചുകൂടി നോക്കി എല്ലാവരും കൂടെ നോക്കി ചിരിച്ചോ അങ്ങനെ മക്കളെ നോക്കി മക്കളെ നോക്കി അവരുടെ സന്തോഷം നോക്കിക്കേ ಮುತ್ತು ಎಕ್ಪರ್ಟ್ ಅಲ್ಲ ಅದು ಇಪರ್ತ ಅಲ್ಲ ಅದು ಓಲೆ ಓಲೆ ಸ್ಮಾಲ್ ಅದು ಅಪ್ಪ ಓಕೆ ತಲೇ ಅಪ್ಪ ಒಂದು ರೆಡಿ ತಿಕ್ಕನೆ ಓಕೆ ಮಮ್ಮಿ ಎವಡೆ ಆಲ್ಫಾ ಮೂಡ್ ಅದಿಗೆ ಆಗೋದು ನಾನು ಬಿಡಲ್ಲ ಇಡೋದು ಏನು ಮಾಡ್ತಿದ್ದೀನು ಅંદર ಅಪ್ಪ ಮಮ್ಮಿ ಕರೋನು ತಿಕ್ಕಿ ಹೋಗ್ತೀಗ ಓಕೆ ಅಪ್ಪ ಏನು ಅkle ನಗೆ ಅkle ನಗೆ ವನಿ ನಗೆ ಮತ್ತೆ ಸಂಭಾಷನೆ ಚೇ ಚಮ್ಮೇ Okay, it's a little